ಬರ್ರಿ ಬರ್ರಿ, ಎಲ್ಲ ಬರ್ರಿ ಸರ್. ಅದೇ ಗಾಡಿ, ಅದೇ ಗಾಡಿ.
ಸ್ವಲ್ಪ ಮೇಲೆ, ಸ್ವಲ್ಪ ಮೇಲೆ, ಸ್ವಲ್ಪ ಮೇಲೆ.
ಸರ್, ಒಂದು ನಿಮಿಷ ಸರ್. ನಮಸ್ಕಾರ, KRS ಪಾರ್ಟಿಯವರು. ಮಕ್ಕಳನ್ನ ಗಾಡಿ ಸ್ಕೂಲ್ಗೆ ಬಿಡೋದಕ್ಕೆ ರೂಲ್ಸ್ ಇದೆಯಾ? ಹಾಂ.
ನಾನು ಡ್ಯೂಟಿಗೆ ಹೊರಟಿದ್ದೆ, ಹಂಗೆ ಬಂದೆ.
ಅಲ್ಲ ಸರ್, ಈಗ ಆಲ್ಮೋಸ್ಟ್ ಡೈಲಿ ಬರುತ್ತೆ ಅಂತ ನಮ್ಗೆ
ಇಲ್ಲ ಇಲ್ಲ
ಇಲ್ಲ, ನಮ್ಮ ಇನ್ಫಾರ್ಮೇಶನ್ ಇಂದ ಬಂದ್ವಿ ಸರ್.
ಇನ್ಫಾರ್ಮೇಶನ್ ಇದೆ.
ಇಲ್ಲ, ಸಾಧ್ಯ ಇಲ್ಲ. ಸ್ಕೂಲಿಗೆ ಬಂದಿದ್ದೆ,
ಅದು ಅದು
ಹಾಂ,
ಸ್ಕೂಲ್ ಫೀಸ್ ಕಟ್ಲಿಕ್ಕಿತ್ತು, ಅವ್ರಿಗೆ ಕೊಡ್ಲಿಕ್ಕೆ ಕೊಟ್ಟು.
ಗಾಡಿ
ಹೌದಾ?
ಹೌದು.
ಗೌರ್ಮೆಂಟ್ ಗಾಡಿ ದುರುಪಯೋಗ ಅಲ್ವಾ ಸರ್ ಇದು?
ಮತ್ತೆ ಎಲ್ಲಿ?
ಇಲ್ಲ ಇಲ್ಲ, ತಗೊಳಪ್ಪ, ಆಯ್ತು.
ಹಾಂ, ಒಂದು ನಿಮಿಷ, ಒಂದು ನಿಮಿಷ ಇರಿ.
ಹಾಂ,
ಹಾಂ,
ಹೇಳಿ ಬ್ರದರ್, ಹೇಳಿ.
ಇದು ಮರಾಠ ಸರ್ಗೆ ಒಂದು ಫೋನ್ ಮಾಡಿ. ಅವ್ರು ನಮ್ಮ ಇನ್ಫಾರ್ಮೇಶನ್ ಮೇರೆಗೆ ನಾವು ಬಂದಿದ್ದೀವಿ.
ಒಂದು ನಿಮಿಷ.
ಆಯ್ತಪ್ಪ, ಆಯ್ತು, ಇರ್ಲಿ ಬಿಡಿ, ಆಯ್ತು,
ಅದೊಂದು ನೋಡಿ ಸರ್, ಅದೇನಂತ, ಯಾಕಂದ್ರೆ
ಇರ್ಲಿ ಬಿಡಿ.
ನಿಮ್ಮ ಲಾಭಕ್ಕೆ ಕೊಡಿ ಸರ್,
ಸಾರ್ವಜನಿಕರ.
ಹಾಂ,
ಲಾಭಕ್ಕೆ ಕೊಡಿ. ಮಗುನ ಸ್ಕೂಲಿಗೆ ಬಿಡೋಕೆ ಬಂದ್ರಲ್ಲ, ಲಾಭಕ್ಕೆ ಕೊಡಿ. ಲಾಭಕ್ಕಿಲ್ವಾ? ಯಾಕಿಲ್ಲ? ಇವಾಗ ಎಂಟ್ರಿ ಆಗಿರ್ಬೇಕಲ್ಲ ಗಾಡಿ ಎಲ್ಲೆಲ್ಲಿ ಹೋಗುತ್ತೆ ಅಂತ.
ಓ, ಅಲ್ಲ, ಆಫೀಸಲ್ಲಿ.
ಆಫೀಸಲ್ಲಿ ಇದೆಯಾ? ಆಫೀಸಲ್ಲಿ ಮತ್ತೆ ನೀವು ಗಾಡಿ ಇಲ್ಲಿ ಇಳ್ಬಿಟ್ಟು ನೀವು ಯಾರು ಅಂತ ಗೊತ್ತಾಗಿಲ್ಲ.
ಮರಾಠ ಸರ್ಗೆ ಒಂದು ಫೋನ್ ಮಾಡಿ ಸರ್.
ಇರ್ಲಿ ಬಿಡಿ ಬ್ರದರ್, ಆಯ್ತು.
ಅಲ್ಲ, ನೀವು ಯಾರು ಅಂತ ಗೊತ್ತಾಗಿಲ್ಲ.
ದೇವೇಂದ್ರಪ್ಪ.
ಅಲ್ಲ ಸರ್, ಇದು ಡೈಲಿ ನೀವು ಇದೇ ಥರ ಮಾಡ್ತಾ
ದೇವೇಂದ್ರಪ್ಪ, ಯಾವ ಸ್ಟೇಷನು?
ಅಲ್ಲ, ಪೊಲೀಸ್ ಸ್ಕೂಲ್
ಇದ್ದೀರಾ ಅಂತ ನಮ್ಗೆ
ಇಲ್ಲ, ಸಾರಿ ಸಾರಿ,
ಮಕ್ಳಿಗೆ ಸರ್ ಯೂಸ್ ಮಾಡೋಕ್ಕೆ
ಇನ್ಫಾರ್ಮೇಶನ್ ಬಂದಿದೆ.
ಡೈಲಿ ಇಲ್ಲ, ಡೈಲಿ ಇಲ್ಲ.
ಕೊಟ್ಟಿರೋದು ಡೈಲಿ ಸರ್.
ಹಾಂ, ಒಂದು ನಿಮಿಷ, ಗಾಡಿ ನಿಲ್ಲಿಸಿ, ಗಾಡಿ ನಿಲ್ಲಿಸಿ.
ನನಗೆ ಮಾಹಿತಿ ಬಂದಿದೆ.
ಲಾಭಕ್ಕಿಲ್ವಾ? ಯಾಕಿಲ್ಲ? ಇವಾಗ ಎಂಟ್ರಿ ಆಗಿರ್ಬೇಕಲ್ಲ ಗಾಡಿ ಎಲ್ಲೆಲ್ಲಿ ಹೋಗುತ್ತೆ ಅಂತ.
ಇಲ್ಲ. ಓ, ಅಲ್ಲ, ಆಫೀಸಲ್ಲಿ.
ಆಫೀಸಲ್ಲಿ ಇದೆಯಾ? ಆಫೀಸಲ್ಲಿ ಮತ್ತೆ ನೀವು ಗಾಡಿ ಇಲ್ಲಿ ಇಳ್ಬಿಟ್ಟು ನೀವು ಯಾರು ಅಂತ ಗೊತ್ತಾಗಿಲ್ಲ.
ಮರಾಠ ಸರ್ಗೆ ಒಂದು ಫೋನ್ ಮಾಡಿ ಸರ್.
ಇರ್ಲಿ ಬಿಡಿ ಬ್ರದರ್, ಆಯ್ತು.
ಅಲ್ಲ, ನೀವು ಯಾರು ಅಂತ ಗೊತ್ತಾಗಿಲ್ಲ.
ದೇವೇಂದ್ರಪ್ಪ.
ಅಲ್ಲ ಸರ್, ಇದು
ಡೈಲಿ ಕರ್ಕೊಂಬಂದು ಸ್ಕೂಲ್ ಮಕ್ಕಳನ್ನ,
ಯಾವ ಸ್ಟೇಷನು?
ಡೈಲಿ ನೀವು ಇದೇ ಥರ ಮಾಡ್ತಾ ಇದ್ದೀರಾ ಅಂತ ನಮ್ಗೆ
ಅಲ್ಲ, ಪೊಲೀಸ್ ಸ್ಕೂಲ್ ಮಕ್ಳಿಗೆ ಸರ್
ಇಲ್ಲ, ಸಾರಿ ಸಾರಿ,
ಇನ್ಫಾರ್ಮೇಶನ್ ಬಂದಿದೆ.
ಯೂಸ್ ಮಾಡೋಕ್ಕೆ ಕೊಟ್ಟಿರೋದು
ಡೈಲಿ ಇಲ್ಲ, ಡೈಲಿ ಇಲ್ಲ.
ಒಂದು ನಿಮಿಷ, ಗಾಡಿ ನಿಲ್ಲಿಸಿ, ಗಾಡಿ ನಿಲ್ಲಿಸಿ.
ಡೈಲಿ ಸರ್. ನನಗೆ ಮಾಹಿತಿ ಬಂದಿದೆ, ಡೈಲಿ ಬರ್ತಾ ಇದೆ.
ಇಲ್ಲ ಡೈಲಿ ಇಲ್ಲ.
ಲೈವ್ ಆನ್ ಮಾಡ್ಕೊಳ್ಳಿ, ಲೈವ್ ಆನ್ ಮಾಡ್ಕೊಳ್ಳಿ.
ಪ್ರಾಮಿಸ್ ನಾವು ಡೈಲಿ ಬರೋ ನಮಗೆ JP ನಗರದಿಂದ ಇನ್ಫಾರ್ಮೇಶನ್ ಬಂದಿದೆ.
ಲೈವಲ್ಲೇ ಓದ್ತಾ ಇದೆ, ಲೈವಲ್ಲೇ ಓದ್ತಾ ಇದೆ.
ಇಲ್ಲ ಇಲ್ಲ
ಡೈಲಿ ಈ ಥರ ಗಾಡಿ, ಪೊಲೀಸ್ ಗಾಡಿ ಡೈಲಿ ಸ್ಕೂಲ್ ಮಕ್ಳನ್ನ ಕರ್ಕೊಂಡ್ ಬರ್ತಿದೆ ಅಂತ JP ನಗರದಿಂದ ಬಂದಿದೆ.
ಇಲ್ಲ ಬಿಡಿ, ಇಲ್ಲ
ನಮ್ಮ ಮರಾಠಿ ಸರ್ ಹೇಳಿದ್ದಾರೆ, ಅದಕ್ಕೆ
ಇಲ್ಲ
ಒಂದು ನಿಮಿಷ, ಒಂದು ನಿಮಿಷ.
ಬಂದಿರೋದು ಸರ್.
ಇಲ್ಲ ಸರ್, ಯಾರೋ ಇಲ್ಲಿ ಅವ್ರು ಕಂಪ್ಲೇಂಟ್ ಮಾಡಿದ್ದಾರೆ ಈ ಥರ ಬಿಡ್ತಾ ಇದ್ದಾರೆ ಅಂತ.
ಲೈವ್ ಆನ್ ಮಾಡ್ಕೊ, ಲೈವ್ ಆನ್ ಮಾಡ್ಕೊ.
ಅದು ನಮ್ಮ ರಾಜ್ಯ ಸಮಿತಿಗೆ ಹೋಗಿ ಅವ್ರು ಅಲ್ಲಿಂದ ನಮ್ಗೆ ಕಂಪ್ಲೇಂಟ್ ಹೇಳಿದ್ಮೇಲೆ
ಇಲ್ಲ ಬಿಡಮ್ಮ,
ರಾಜ್ಯ ಸಮಿತಿಯಿಂದ ಕಂಪ್ಲೇಂಟ್ ಬಂದಿದೆ.
ನಾವಿಲ್ಲಿ ಬಂದಿದ್ದರಿಂದ ನಾವಿಲ್ಲಿ ಮಾಡ್ತಾ ಇದೀವಿ ಸರ್.
ನಾವು ಸುಮ್ಮನೆ ಹೆಂಗ್ ಸರ್ ಬರ್ತೀವಿ, ನಮ್ಗೆ ಹೆಂಗ್ ಗೊತ್ತಾ?
ಡೈಲಿ ಬರ್ಲಿಕ್ಕೆ ಸಾಧ್ಯ ನನಗೆ ಮನುಷ್ಯ ಇರ್ತದೆ, ಗೊತ್ತಿಲ್ಲ.
ಮತ್ತೆ ಹೆಂಗ್ ಸರ್ ಇವಾಗ ಗಾಡಿ?
ಆಯಿತು
ಇವತ್ತೊಂದು ದಿವಸ ಮಿಸ್
Sir good morning sir, good morning sir.
ಬಿಡ್ರಿ ಸರ್, ಆಯ್ತು ಇವಾಗ ಒಂದ್ಸತಿ ಹೇಳಿದ್ದೀವಿ, ದಯವಿಟ್ಟು ಇದು ಮಾಡ ಸರ್,
ಕೊಡ್ತೀನಿ ನೋಡಿ ಸರ್ ಅವ್ರಿಗೆ ಮಾತಾಡಿ.
ಇಲ್ಲ, ಮಾಡಲ್ಲ ಮಾಡಲ್ಲ ಮಾಡೋದಿಲ್ಲ ಬಿಡಿ.
ಮಾಡಬೇಡಿ ಸರ್, ದಯವಿಟ್ಟು ಮಾಡಬೇಡಿ.
ಇಲ್ಲ ಬಿಡಿ,
ಹಾಂ ಸರ್, ರಾಜು ಸರ್
ಯಾಕೆ ಗೊತ್ತಾ, ಒಂದು ಸ್ವಲ್ಪ ದೂರ ಮಾತಾಡಿ.
ಇಲ್ಲ ಬಿಡಿ. ಆಫ್ ಮಾಡಪ್ಪ, ಆಫ್
ಸರ್ ಒಂದೇ ನಿಮಿಷ,
ಒಂದು ನಿಮಿಷ ಸರ್, ಒಂದು ನಿಮಿಷ ಇರಿ, ಮಾತಾಡ್ತಾ ಇರಿ, ಒಂದು
ಮಾಡು.
ಒಂದು ನಿಮಿಷ,
ನಿಮಿಷ,
ಮಾತಾಡಿ ಮಾತಾಡಿ.
ಗಾಡಿ
ಸರ್, ಒಂದು ನಿಮಿಷ
ಒಂದು ನಿಮಿಷ ಮಾತಾಡಿ.
ಬಂದಿದೆ ಸರ್, ಗಾಡಿ
ಮುಂದಕ್ಕೆ
ಆಯ್ತು ಇರಪ್ಪ ಒಂದು ನಿಮಿಷ ಸರ್.
ಇಟ್ಕೊಂಡಿದ್ದೀವಿ.
ಆಯಿತು, ಒಂದು ಸತಿ ಆಗಿದೆ, ನಮ್ಗೆ ವಿಷಯ ಬಂದಿದೆ.
ಇರಿ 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 ಇರಿ
ಇಲ್ಲ, ಬರೋದಿಲ್ಲ ಬಿಡಿ ಇವತ್ತು.
ನೆಕ್ಸ್ಟ್ ಟೈಮ್ ಈ ಥರ ಮಾಡಬೇಡಿ.
ಮರಾಠಿ ಸರು ಏನ್ ತೀರ್ಮಾನ ತಂದವ್ರು ಅದು ನಮ್ದು ಡಿಸಿಷನ್ ಇಲ್ಲ ಇಲ್ಲಿ.
KRS party ರಾಜ್ಯ ಖಜಾಂಚಿ ಅವ್ರು ಮಾತಾಡ್ತಾರೆ.
ಮಾತಾಡಿ ಸರ್ ಒಂಚೂರು
ಮರಾಠಿ ಸರ್ ಏನ್ ತಂದವ್ರು ಅದು
ಸರ್ ನಮಸ್ಕಾರ ಸರ್. ಸರ್ ದೇವೇಂದ್ರಪ್ಪ ಅಂತ ಸರ್.
ಡೈಲಿ ಬರ್ತಾ ಇದೆ. ಪೊಲೀಸ್ ಬಂದು ಚಿಕ್ಕ ಮಕ್ಕಳನ್ನ
ಇವತ್ತು ಇಲ್ಲಿ ಬಂದಿದೆ ಸರ್ ದೇವೇಂದ್ರಪ್ಪ ಅಂತ.
ಸಮಾಧಾನ, ಸ್ವಲ್ಪ ಈ ಕಡೆ ಬಾ. ನೋಡಿ ಸ್ನೇಹಿತರೆ, ಇದು ಗೌರ್ಮೆಂಟ್ ಗಾಡಿ. ಸ್ಕೂಲ್ ಮಕ್ಕಳನ್ನ ಡೈಲಿ ಕರ್ಕೊಂಬಂದು ಇಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ನಾರಾಯಣ ಸ್ಕೂಲ್ಗೆ ಡ್ರಾಪ್ ಮಾಡಿ ಡ್ರಾಪ್ ಮಾಡಿ ಹೋಗುತ್ತೆ. ಇವತ್ತೊಂದು ಅವ್ರ ಕ್ವಶನ್ ಕೇಳ್ತಾ ಇದ್ದೀವಿ, ನೋಡೋಣ ಅವ್ರು ಏನು ಹೇಳ್ತಾರೋ ನೋಡೋಣ. ಸರ್ಕಾರಿ ದುಡ್ಡನ್ನ ಮಿಸ್ಯೂಸ್ ಮಾಡ್ಕೊತಿದ್ದಾರೆ.
ಯೂಸ್ ಮಾಡ್ಕೊಂಡ್ರಪ್ಪ ಅಂತ.
ಇವತ್ತು ಬಂದಿದೆ ಸರ್, ಇವತ್ತು ಬಂದಿದೆ. ಓ ಇಲ್ಲ ಸಾರಿ ಸರ್. ಏ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲ. ಎಸ್ ಸರಿ ಸರ್. ಏ ಇಲ್ಲ ಸರ್. Yes sir, yes.
T shirt ಹಾಕ್ಬೇಕಲ್ಲ ಯಾರಾದ್ರೂ, ಟೀ ಶರ್ಟ್ ಹಾಕೊಂಬರ್ಬೇಕಲ್ಲ ನೀನು. ಬಿಚ್ಚೋ ಇದಕ್ಕೆ ಒಳಗಡೆ ಇದಕ್ಕೆ ಬಚ್ಚ ಮಾಡ್ಕೊಂಡಿದ್ಯಾ?
ಏ ಇಲ್ಲ.
ಅಲ್ಲ, ಸೀಕ್ರೆಟ್ ಅಲ್ವಾ?
ಟೀ ಶರ್ಟ್ ಬಿಚ್ಚಪ್ಪ ನೀನು. ಟೀ ಶರ್ಟ್ ಹಾಕೊಂಬರ್ತಾನೆ ನೀನು. ಟೀ ಶರ್ಟ್ ಇಲ್ದಿರ ಬಂದ್ಬಿಟ್ರೆ ಇಲ್ಲಿ ಮತ್ತೆ ಹೆಂಗೆ ಗೊತ್ತಾಗಬೇಕು ಅವ್ರಿಗೆ? ಹೆಂಗೆ ಗೊತ್ತಾಗ್ಬೇಕು? ಟೀ ಶರ್ಟ್ ನಾನು ಹಾಕಿಲ್ಲ ನೋಡು, ತುಪ್ಪ ಏಮಾರ್ದೆ ಸ್ವಲ್ಪ. ಹಾಂ, ಟೀ ಶರ್ಟ್ ಹಾಕೊಂಬರ್ಬೇಕು ರೀ.
ಇದೆ ಇದೆ ಇದೆಯಾ ಸೀಕ್ರೆಟ್ ಆಗಿರೋದು.
ಹಾಂ, ಮತ್ತೆ
ಗಾಡಿ ನಂಬರ್ ಕ್ಯಾಚ್ ಮಾಡ್ತಾರಾ
ಹಾಂ ಮಾಡೈತೆ ಸರ್.
ಸರ್?
ನೆಕ್ಸ್ಟ್ ಟೈಮ್ ಈ ಥರ ಮಾಡಬೇಡಿ ಸರ್ ದಯವಿಟ್ಟು.
ಹಾಂ ಸರ್, ಹಾಂ ಸರ್, ಏನು ಸರ್ ಮಾಡೋದು ಈಗ?
ಆಯ್ತು, ಏನೋ ಒಂದು ಸತಿ ನಮ್ಮ ಗಮನಕ್ಕೆ ಬಂದೈತೆ, ನೆಕ್ಸ್ಟ್ ಮಾಡಬೇಡಿ ಈ ಥರ.
ಮಾತಾಡ್ತೀನಿ
ಹಾಂ ಸರಿ ಸರ್.
ಮಾತಾಡ್ತೀನಿ.
ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ.
ನೋಡಿ ಸ್ನೇಹಿತರೆ, ಏಯ್ ಬಿಡ ಆಯಿತು. ನೋಡಿ ಸ್ನೇಹಿತರೆ, ಇದು ಪೊಲೀಸ್ ಜೀಪು, ಯಲಹಂಕ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಗಾಡಿ.
ನಾರಾಯಣ ಸ್ಕೂಲ್ಗೆ ಡೈಲಿ ಮಕ್ಕಳನ್ನ ಕರ್ಕೊಂಬಂದು ಡ್ರಾಪ್ ಮಾಡಿ ಹೋಗುತ್ತೆ. ಯಾರು ದುಡ್ಡ್ರಿ ಇದೆಲ್ಲ? ಹೇಳೋರಿಲ್ಲ ಕೇಳೋರಿಲ್ಲ, ಅವ್ರದ್ದೇ ಒಂದು ಆಗ್ಬಿಟ್ಟಿದೆ. ದುರುಪಯೋಗ ಪಡಿಸ್ಕೊಂತಿದ್ದಾರೆ ಗಾಡಿನ. ಹಾಂ, ಡೀಸೆಲ್ ನಮ್ಮದು, ಗಾಡಿ ನಮ್ಮದು, ಟ್ಯಾಕ್ಸ್ ದುಡ್ಡು. ಹಾಂ, ದುರುಪಯೋಗ ಪಡಿಸ್ಕೊಂತಿದ್ದಾರೆ. ಹೇಳೋರಿಲ್ಲ ಕೇಳೋರಿಲ್ಲ ಇವ್ರನ್ನ. ಹಾಂ, ನೋಡೋಣ, ಇವತ್ತಿಗಾಯಿತು. ನೆಕ್ಸ್ಟ್ ಟೈಮ್ ಇದೇ ಥರ ಬಂದರೆ ಇದ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ಈ ಮೇಲಧಿಕಾರಿಗೆ ಕಂಪ್ಲೇಂಟ್ ಮಾಡ್ತೀವಿ. ಓಕೆ.